ಹ್ಮ್ ಹೆಂಗ್ ಬೀಳ್ತದ?
ಆದ್ರೆ ಬೀಳ್ತತ್ರಿ ಒಂದ್ ಐದ್ ಸಾವಿರ ರೀ.
ಏನು ನೀನ ರೈತರು ನೋಡಿ ಹೇಳ್ರಿಪ್ಪ.
ಏ ನೋಡ್, ನಿಮಗಾರ ನೋಡ್ ಕೊಡನ್ ತೋರಿ, ಒಂದ್ ನಲ್ವತ್ತೈದರಂಗ್ ಕೊಡನ್ ತೋರಿ.
ಇವ್ರ ತೊಂಬರ್ತಾರನ ಕೇಳ್ರಿ, ಮತ್ತ್ ಗಾಡಿ ಟ್ಯಾಕ್ಟರ್ ತಗೊಂಡ್ ಹೋಗ್ಬೇಕ್ರಿ.
ಹ್ಮ್ ಮತ್ತೆ ಡೆಲಿವರಿ ಪಾ ಮತ್ತೆ ನಿಮ್ದ ಮತ್ತೆ.
ಹಂಗ ಸೌಕರ ಐದ್ ಸಾವಿರ ಏನ್ರಿ ಗಾಡಿ ಚಾರ್ಜ್ ಬೇಡ ಅನ್ರಿ? ಮತ್ತ ಅವ್ರ ಬಂದ್ರಿ.
ಏನ್ ಬಿಡೋ ಮರ, ಎಲ್ಲಾ ಸೇರಿ ರೈತರನ್ನ ಒಟ್ಟ ನೀವು ನುಗ್ಗ್ ಬಿಡಾಕ ನಿಂತೀರಪ್ಪ.
ಮ್ಯಾಲ್ನವ್ರ ಹಂಗ ಅದಾರ್ರಿ, ಏನ್ ಮಾಡೋದ್ರಿ ಸೌಕರ ನಾವ್ರ ಮ್ಯಾಲ್ನವ್ರ ಹಂಗ ಅದಾರ.
ಏನ ಗೊಬ್ಬರಕ್ಕೆ ಐದ್ ಸಾವಿರ ಅಂತೀರಿ, ಬಾಡಿಗೆನು ಮತ್ ಹಿಂಗ್ ಮಾಡ್ತೀರಿ. ರೈತರ ಎಲ್ಲಿಂತ್ರ ಲಾಭ ತೆಗಿಬೇಕು ಮರ? ನಿಮ್ಗ ಐದ್ ಸಾವಿರ ಕೊಟ್ಟ ನೀರ್ ಆಳ. ಬಾಪ ನೋಡೋಣ ಬಾ.
ನಡ್ರಿ ತೋರ್ಸ್ ನೋಡ್ರಿ.
ನಾ ಅಂಗಡಿ ಹೋಗ್ಬೇಕನ್ರಿ, ಮತ್ತ್ ಬರ್ಬೇಕ್ರಿ.
ತಡಿಯೋ ಮರ, ಹೋಗಂತಂತ ಚಾ ತರ್ಸುವಂತಂತ. ಇದು ನೋಡಪ್ಪ ಟಮಾಟಿ ನೋಡ್ತಾ, ಹಿಂಗೆಲ್ಲಾ ಆಗ್ಬಾರ್ದು ಗಿಡ.
ಇವ್ ನೋಡ್ರಿ, ಗಿಡ ಒಣಗಿದದ.
ಹಿಂಗಾದ್ರ ಮತ್ ನಮ್ ಬದುಕ್ ಹೆಂಗ್ ನಡಿತೈತಿ? ಇರೋದು ಒಂದೊಂದ್ ಗಿಡದಾಗ ಇರ್ತೈತಿ.
ಅವ ರೋಡ್ ಕುಡ್ದ ಬರತಾನಲ್ಲಿ ಇವ. ನಾ ಹಗರ್ ಕರ್ಕೊಂಡ್ ಹೋಗಪ್ಪ ಬಂದ್ ನನ್ ಗಾಡಿ ಬಂದ್ ನಾನು.
ಹಾ ಫುಲ್ ಯಾ ಹಾರಿಗಿತ್ತಿ ಮಾಡ್ತಾನ ನೋಡೋಣ. ಆಡ್ ಹಾರಿಗಿತ್ತಿ ಮಕ್ಕಳ ನನ್ಗೆ ಯಾವ ನನ್ ಗಾಡಿಗೆ ನನ್ ಗಾಡಿ ಬರಾಕತ್ತ ಗಾಡಿ ತಗೊಂಡು. ಏಯ್ ಯಾವ ನೀವು ನನ್ ಗಾಡಿ ಬರ್ತಿ ಮಗನ?
ಏ ಯಾಕೋ ಗಾಡಿ ಅಟ್ಟ ಬರತ್ತಿಲ್ಲ?
ನೀ ಕುಡ್ದಿ ನಾ ಕುಡ್ದೀನಿ. ಕುಡ್ದು ಬಂದ್ ಗಾಡಿ ಡಿಕ್ಕಿ ಹೊಡಿತಿದ್ದಿ ಮಕ್ಕಳ.
ಏ ಯಾ ಏ ಏಣ ಯಾಕ?
ಹೆಸರ ಹಚ್ಚ ಗಾಡಿ ಎಲ್ಲಿ ಫೋನ್? ನೀ ಕುಡ್ದಿ ನಾ ಕುಡ್ದಿ. ನೀ ಕುಡ್ದಿ ಕುಡ್ದು ಬಂದ್ ನಂಗೆ ಡಿಕ್ಕಿ ಹೊಡೆದೈತಿ.
ಯಾ ಗಾಡಿ ನೀ ಡಿಕ್ಕಿ ಹೊಡೆದಿವ್ ಬಂದ. ಏ ನಾ ಕುಡ್ದಿಲ್ಲ ಅಣ್ಣ.
ಕುಡ್ದು ಬಂದ್ ನೀ ಡಿಕ್ಕಿ ಹೊಡೆದ್ ನಾ ಡಿಕ್ಕಿ ಹೊಡೆದೆ.
ಏ ನಾ ಹೊಡೆದಿಲ್ಲ ಅಣ್ಣ.
ಕುಡ್ದು ಬಂದ್ ಡಿಕ್ಕಿ ಹೊಡೆದಿನಿ. ನಡಿ.
ಜಗಳ ಮಾಡಕತ್ತಾವ ನೀವು. ಕುಡನ್ ಕುಡಕ್ ಸಂಜೆ ಇವ ಯಾರ್ ಕೂಡ ಜಗಳ ತಕೊಂಡ್ ನಿಂತಾನ ಇವ?
ನನ್ ಗಾಡಿ ಗಟ್ಟ ಬಂದ್ ನನಗ ಏನ
ಏಯ್
ಏ ಏ, ತಮ್ಮ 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 ತಮ್ಮ, ನಿಲ್ ನಿಲ್ಲ.
ಹಿಡ್ತ್ಯಾ? ನೋಡ್ರಿ ಅಣ್ಣಾರ, ನನ್ ಗಾಡಿ ಗಟ್ಟ ಬಂದ ನನಗ ಇದನ್ ಕುಡ್ದಿ
ಯಾಕೆ ಕುಡಿಯಾಕತ್ತಿ?
ನನಗ್ ಬಂದ್ ಗುದ್ದಾನ್ರಿ ಅವ.
ಗಿಡ್ದಿ ಅನ್ನತ ನೋಡ್ರಿ.
ಏ ಕುಡಕ್ ಸಂಜೆ ಏನ್ ಲೇ ನಿಂದ?
ನನಗ್ ಬಂದ್ ಗುದ್ದಾನ್ರಿ. ನನಗ್ ಬಂದ್ ಗಾಡಿ ತುಂಬ ಗುದ್ದಾನ್ರಿ ಸೌಕಾರ.
ಹ ಬರೇ ಎಲ್ಲಿ ಹೋದ್ರು ಇದ ಲೇಪ ನಿಂದ.
ನೋಡ್ರಿ ನನ್ನ ಪಾಡಿಗೆ ನಾ ಕುಡ್ದು ಬರಾಕ
ನೀವು ಇನ್ನೊಂದ್ ನಿಮಿಷ ಲೇಟ್ ಮಾಡಿದ್ರ ಕಡ್ದ ಬಿಡ್ತೇನೆ ನೋಡ್ರಿ ಅವನ್ನ.
ಏ ತಮ್ಮ ಇರ್ಲಿ, ನೀ ಸಮಾಧಾನ.
ನೋಡ್ರಿ ನನ್ನ ಪಾಡಿಗೆ ಮನ್ನ ಬಂದ
ಅವ ಕುಡ್ದಾನ, ಕುಡ್ದಾಗ ಗೊತ್ತಾಗಂಗಿಲ್ಲ.
ಅಲ್ರಿ
ಇರ್ಲಿ.
ನನ್ನ ಪಾಡಿಗೆ
ಮತ್ ನನ್ ಗಾಡಿ ಅಟ್ಟ ಬರತನ್ರಿ, ಅಟ್ ಬಂದ್ ನನಗ ಪತ್ರ ಆತ ನೋಡ್ರಿ ಅವ.
ಯಾಕ್ಲೇ ಸಂಜೆ?
ನನಗ ಗಾಡಿ ಡಿಕ್ಕಿ ಹೊಡೋದವ.
ಏ ನೀ ಹೇಳಲಿ, ನೀ ಹೇಳಲಿ ಹೆಂಗ ನೀನ ಕಡೆ ಏನ ಏನಾತೀಗ?
ಹ್ಮ್ ಹ್ಮ್ ನನಗ ಬರಾತ್ತೀನ್ರಿ ಸೊಗರ.
ಹಾ ಹಾ
ಇಲ್ಲಿಂದ ಬರಾತಿದ್ದೇರಿ ನಾ.
ಎಲ್ಲಿಂತ್ರಪ್ಪ?
ಇಲ್ಲಿಂದ ಬರಾತಿದ್ದೇರಿ.
ಅಲ್ಲಿ ಮುಂದ್ ಸುಡಾಗಟ್ಟಿ ಐತೆ, ಎಲ್ಲಿಂತ್ರ ಬರಾಕತ್ತಿದ್ದೆ?
ಇಲ್ಲಿಂದ ಬರಾಕತ್ತಿದ್ದೇರಿ.
ಹ್ಮ್
ಬಂದ್ ಗಾಡಿ ಡಿಂಕ್ ನಡಿಕ್ಕಿ ಹೊಡೆದ್ರಿ.
ಅಲ್ಲಲ್ಲ, ನನಗ್ ಡಿಕ್ಕಿ ಹೊಡಿಬೇಡ ನೀನು. ಗಾಡಿ ಹೊಡ್ದಿ ನಿಲ್ಲಿ ಕರೆಕ್ಟ್ ಆಗಿ. ಎಷ್ಟ್ ಕುಡ್ದಿ ನೀನು?
ಸೊಕರ ಕುಡ್ದಿಲ್ರಿ ನಾ.
ಮತ್ ಹೆಂಗೋ ನೀನ ಕುಡ್ದಿಲ್ಲ ಅಂದ್ರೆ ಮತ್ ಈ ಮಾತ್ ಹೆಂಗ್ ಬರಾಕತ್ತಾವ ನಿನ್?
ಸೊಕರ ಕುಡ್ದಿಲ್ರಿ.
ನೋಡಿಲ್ಲ ಹೆಂಗ್ ನಡಿ ನಿಲ್ಲಾಕ್ ಬರವಲ್ದು.
ಕುಡ್ದಿಲ್ಲ ಕುಡ್ದಿಲ್ರಿ ನಾ ಕುಡ್ದಿಲ್ಲ. ಸೊಗರ ಡಿಕ್ಕಿ ಹೊಡೆದ್ರಿ ಗಾಡಿ ತಂದವು.
ಹೌದಾ?
ಡಿಕ್ಕಿ ಹೊಡೆದ ನೀವು ನಮ್ಮನ್ನ ಯಾಕೆ ಕೊಡ್ಸೋದು? ನನ್ ಕಾಲ್ ಮುರ್ದ.
ಏ
ಈಗ ದವಾಖಾನೆ ಕರ್ಕೊಂಡ್ ಹೋಗೋಣ ನಡ್ರಿ, ದವಾಖಾನೆ ನಾ ತೋರ್ಸ್ಬೇಕಾರ ಅದ ಮುರ್ದಿಲ್ಲ ಅಂದ್ರ ನಾವ್ ಅವ್ನ್ ಮುರಿತೇನೆ.
ನಮ್ಮ ಮಾವ ಹುಡ್ಕೊಂಡು ಏನು ಮಾಡಾಕತ್ತಾರ ಇವ್ರು? ನಮ್ಮ ಮಾವ ಹೊಡೆದು ಗಿಡದ್ರನ ಅವನು ಬರೀ ಕುಡ್ದು ಇಂಥ ತರಲಿನ ಮಾಡ್ತಾನ.
ಮಾಡು.
ನಾನು ಗಾಡಿ ಹೊಡೆದಿಲ್ರಿ.
ಈಗ ಮಾಡಿ.
ನೀನು ಹೊಡ್ದಿಲ್ಲ ಅಂತಿಪ್ಪ, ನಾವ್ ಹೊಡ್ದಾನಂತಾನ. ಯಾರಪ್ಪ ನೀನು? ನಿಮ್ಮ ಮಾವನ?
ನಿಮ್ಮ ಮಾವನಪ್ಪ ದೊಡ್ಡ ದನದಾರಿ ಕೆಲಸ
ನಮ್ಮ ಅವ್ರಿ ನಮ್ಮ ಆಯಾರಿ.
ಅಯ್ಯನ
ಮಾಡ್ಯಾನ, ಇದನ್ನ ಮುರ್ದಾನೀಗ ಮಟ್ಗಡ.
ನಂಗ್ ಮಾಡಿಸ್ಕೊಟ್ ನಿಮ್ಮ ಮಾವನ್ ಕರ್ಕೊಂಡು ಹೋಗು.
ನಮ್ಮರ್ ಇಲ್ರಿ ಸರ್, ನಮ್ಮರ್ದಿಲ್ಲ.
ಇರ್ಲಿ ತಮ್ಮ, ನೀನು ಸಂಭಾಳ್ಸ್ಕೊ. ಅವ
ಈಗ
ನೀವು ಬಂದ್
ಕುಡ್ದ
ಈ ಈ ಅಣ್ಣ ಈಗ ಎರಡು ಹೊಡ್ದ ಬಿಡ್ತಾನ ಈಗ ತಲಿ
ನೀವು ಬಂದ್ ಇಕ್ಕಿ ಹೊಡೆದಾರಿ ನಂಗೆ. ನೀವು ಒಂದ್
ಏ ಹೊಡಿಬೇಡ,
ಕೆಟ್ಟ
ಇಕ್ಕಿ ಹೊಡೆದಾನ
ಹೊಡಿಯೋದು ಮಾಡ್ಬೇಡ.
ತಲಿ ಕೆಟ್ಟತಿ ಈಗ ಅದ ಮಾಡಿಸ್ಕೊಡ್ಲತ್ತಾನಲ್ಲ ಅವ.
ನಾ ಎದಕ್ ಬಂದೇನಿ ಇಲ್ಲ? ನಾ ಎದಕ್ ಬಂದೇನಿ? ನಿಮ್ಗೊಂದ್ ದಾರಿ ಮಾಡ್ಕೊ.
ಅಣ್ಣ ನೀ ಅದೇ ಅಂತ ಸುಮ್ಮನೆ ಬಿಟ್ಟಲ್ಲ ಈಗ ಅವ್ನ ಇಲ್ಲ ಅಂದ್ರ ಮತ್ತೆ ಹಡ್ದ ಬಿಡ್ತಾನ ಈಗ ಅವ.
ಇರ್ಲಿ, ಸಂಭಾಳ್ಸ್ಕೊ, ಹೊಟ್ಟೆ ಹಾಕು.
ನನಗ್ ಬಂದ್ ಡಿಕ್ಕಿ ಹೊಡೆದಾನ್ರಿ ನಿಮಗ.
ಏ ಕುಡ್ಕ ಸಂಜೆ ಸುಮ್ನೆ ಇರ್ಬೇಕ. ನಾ ಮಾತಾಡತೇನಿಲ್ಲ ಇಲ್ಲಿ, ಸುಮ್ನೆ ನೀನು ತಮ್ಮ ನೋಡು, ಅವೆಲ್ಲ ಬಿಡು ವಿಚಾರ, ತಲೆ ಕೆಡ್ಸೋಬೇಡ. ಇರ್ಲಿ, ಇದನ್ ಬಾಳ ಕಿಮ್ಮತ್ತಿಂದಲ್ಲ, ಇದು ಮುರ್ದತಿ ಇಲ್ಲ ನಂಗಲ್ಲ. ಸಂಭಾಳ್ಸ್ಕೊಂಡ್ ಹೊಟ್ಟೆ ಹಾಕೊಂಡು ಅವ ಕುಡ್ದು ನಿಷೇಧಾಗ ಏನೋ ಬಂದ್ ಅನಾಹುತ ಮಾಡ್ಯಾನ.
ನಿನ್ನೆ ರಾಕ್ಷನ್ ರೀ ಅಣ್ಣ, ನಿನ್ನೆ ರಾಕ್ಷನ್ ಅದಾನ.
ಇರ್ಲಿ, ಹೊಟ್ಟೆ ಹಾಕೋಪ್ಪ ತಮ್ಮ, ಇರ್ಲಿ. ನೀನು ಹೊಟ್ಟೆ ಹಾಕು, ನೋಡಾಕ ಸಾವ್ಕಾರ ಬಂದಂಗ ಕಾಣ್ದಂಗ ಕಾಣ್ತಿಪ್ಪ.
ನೀ ಯಾವ ಮುರ್ದ? ನೀ ಬಂದ್ ಡಿಕ್ಕಿ ಹೊಡೆದ್ ಮುರ್ದ ನಾವು.
ಹೊಟ್ಟೆ ಹಾಕ, ಅದು ಬಡವ ಐತಿ, ಹೌದಾ? ಹೋಗ್ಲಿ, ಅದು ಬಿಟ್ ಬಿಟ್ಟಾಗ ಏನ್ ತಲೆ ಕೆಡ್ಸ್ಕೊಂತಿ? ಅದ್ ಮತ್ ನೀನ ಮಾಡ್ಸ್ಕೋ, ಇರ್ಲಿ. ಏ ನಿಮ್ಮ ಮಾವನ್ಲೇ ಕೊಳೆ, ಅವ್ನ್ ಎಲ್ಲಿ ಬೇಕಾದ್ರೆ ಕುಡೋದ್ ಬಿಡ್ತೀಯಲ್ಲ ಅವನ. ಅವ್ನ್ ಬರೀ ಕುಡ್ಸೋದನ್ನು ಹೋಗಿ ಮನ್ಯಾಗ ಬುದ್ಧಿ ಹೇಳು, ಒದ್ದಿ ಜಾಡ್ಸಿ ಅದು ಬುದ್ಧಿ ಹೇಳ.
ಮಾರಾಯ ಬಾ, ನಿನ್ ಸಂಬಂಧ ಎಲ್ಲಾರ
ನಡಿ,
ಏಯ್
ಕಡೆನೂ
ಕರ್ಕೊಂಡ್ ನಡಿ.
ಏಯ್ ಹೌದ್
ಬೈಸ್ಕೋಬೇಕನ.
ನೋಡ, ಅವ್ನ್ ನಿಲ್ಲಾಕ್ ಬರುವಲ್ ನಡೀತಾ.
ಯಾವ
ತಮ್ಮ ಇರ್ಲಿ, ಇರ್ಲಿ, ತಗೊಂಡ್ ಹೋಗು. ಆಯ್ತ.
ರೊಕ್ಕ ಹಾಕ್ ಬರ್ತೀರ ನೀವು? ಹಾ ಬರ್ತೇವಿ.
ದಾರ ಕೊಡ.
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಳಿ ಮಣ್ಣು ನಿನ್ನ ಬಾಯೊಳಗೆ. ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಳಿ ಮಣ್ಣು ನಿನ್ನ ಬಾಯೊಳಗೆ. ದೇವ್ರವನೇ ಕಾಡು ಹೊಡಿ.
ಒಂದ್ ರೂಪಾಯಿ ಇಲ್ಲ ನೋಡು, ಒಂದ್ ರೂಪಾಯಿ ಇಲ್ಲ. ಹುಡುಗರೆಲ್ಲ ರೊಕ್ಕ ಹಾಕೊಂಡು ಐವತ್ತು ರೂಪಾಯಿ ವ್ಯವಸ್ಥೆ ಮಾಡ್ಕೊಂಡು ಬರ್ಬೇಕು. ಇಲ್ಲಾಂದ್ರ ಮನೆ ಕಾಕ ವಿಷಯದಾಗ ಎಣ್ಣೆ ಸಂಜೆ ಮುಂದೆ ಎಣ್ಣೆ ಯಾವ ಸೋಳೆ ಮಗನ ದಾರ್ಯಾಗ ಆಟ ಕಾಲಿಟ್ಟ ಹಿಂಗು ನಾಳೆ ನೋಡ್ಕೊಂತೀನಿ.
ಏ ಹೊಡಿಲಿ, ಅಯ್ಯ ಹತ್ ಹೊಡಿಲಿ.
ತಡಿ.
ಏ ಹುಡುಗ ಸಂಜೆ ಬಂದನೆ, ಅವ್ನ್ ಏನು ಇದು ಮಾಡುದ್ ಬೇಡ.
ಸೋಳೆ ಮಕ್ಕಳು ಹೋದ್ರಿ.
ಅವ್ ಮಾತ್ ಅವ್ನ್ ಮಾತಾಡ್ಸಿದ್ರ ನಮ್ ದಿಮ್ಮ ಹಿಡಿಸ್ತಾನ ತಿಳಿಯವ. ಮಾತಾಡೋದು ಏನು ಬೇಡ, ನಾವ್ ಸುಮ್ನ ಆಡೋಣ.
ಏನ್ ಮಾಡತ್ತಿರ್ಲೇ?
ಅಟ್ಟ
ಏನ್ ಮಾಡತ್ತೀರಿ?
ಯಾ ಒಂದ್ ಸಾವಿರ ನೋಡಪ್ಪ.
ಇನ್ನಮ್ ಕಟ್ಟೆ ಬ್ಯಾಡ ನಾವ
ಅಲ್ಲಿ ನನ್ಗೆ ಅರ್ಧಕ್ ಬಿಟ್ರೆ ರೊಕ್ಕ ಹಾಕು ನಿಂತಿ ಮಕ್ಕಳ ಇಲ್ಲಿ ಕರ್ಕೊಂಬಂದ್ ಮನಿ ಮುಟ್ಸೋದ್ ಬಿಟ್ರೆ.
ರಾಜ ಒಂದ್ ಸಾವಿರ.
ಏಯ್ ನಾವು ಬರ್ತೇವಲ್ಲಿ ರೊಕ್ಕ
ತಗೋ.
ನಾವು ಬರ್ತೇವಿ. ಏಯ್ ರೊಕ್ಕ ಹಾಕ್ರಿ ಮಕ್ಕಳ ರೊಕ್ಕ.
ರಾಜ ರಾಜ.
ನಾನು ಬರವನ.
ಏ ಆಗಲೇ ಕರ ಅಲ್ಲಿ ಬಿಟ್ಟು ಬಂದಿನಿ, ಇಲ್ಲಿ ಯಾಕೆ ಬಂದಿ ಮರಿ ಬಾ.
ಲೇ ನನ್ ಬಿಟ್ಟು ಬಂದಿಲ್ಲ. ನನ್ ಸಂಜೆ ಮುಂದೆ ಕುಡಿಯಾಗ ರೊಕ್ಕ ಕೊಡ್ದಲ್ಲ, ನಂಗೆ ರೊಕ್ಕ ಕೊಡ್ಬೇಕೇನೆ ರೊಕ್ಕ.
ಮಾರಿ.
ಎತ್ತು ಬರ್ಬೇಕ, ಎತ್ತು ಬರ್ಬೇಕ, ಎತ್ತು ಬರ್ಬೇಕು.
ಏ ಅಮ್ಮ
ನಂಗೆ ಅವನ ಅವನ ಬಿಟ್ಟು ಅಲ್ಲಿ ನೋಡ್ರಾಕ.
ಕೊಯ್ಲೆ ಮತ್ತು ಮಕ್ಕಳಿ
ಹಾ ರೊಕ್ಕ ಏಯ್ ಹೋಗ್ ರೊಕ್ಕ ಮಾಡ್ತಾನೆ.
ಬೆಳೆ.
ವಾ, ಇನ್ನ ಐವತ್ತು ರೂಪಾಯಿ ಐತಿ. ನನ್ನ ಹೊಡೆದು ಬಂದು ರಂಗಿನ ಅವತಾರ ಅಂಶನ ರಂಗಿ ಊರಿಗೆ ಹೋಗ್ಯಾಳಕ್ಕೆ. ಊರಿಗೆ ಯಾವ ಬರ್ತಾಳ ಅಂತ ಕೇಳ್ಕೊಂಬರ. ಏಯ್, ನನ್ನ ಹೆಂಡತಿ ಊರ್ ಕಳ್ಸಿ ನೀ ಮ್ಯಾವ್. ಹಾ, ಯಾವನೇ ಅವ ನನ್ಗೆ ಇಳಿಸಿ ಹೋದವ? ಯಾವನೇ ಅವ? ಬರ್ಲಿ, ಕರ್ಕೊಂಡು ಹೋಗ್ಬರ್ಲಿ. ಹಾ.
ಏ, ನಿಮ್ಮ ಅವನ್ ಬಿಟ್ಟು ಬಂದಿಲ್ಲೇ.
ಹಾ, ಬಿಟ್ಟು ಬಂದ ತಗೋ, ಅಲ್ಲಿ ಮಲಗಿಸಿ ಬಂದ.
ಮತ್ ಯಾರು ಕಟ್ತಿರ್ನ?
ನಾ ಕಟ್ತನ್ ತೋಲೆ ಇವತ್.
ರಾಣಿ ಬಿತ್ ನೋಡ್ಲಿ ನನ್ನ ರೊಕ್ಕ.
ಆ ಆಡ್ ಆಡಪ್ಪ, ಆ ರೊಕ್ಕನ ಖಾಲಿಯಾಗ ಬಂದು ಆಡ್.
ಯಾರ ರೊಕ್ಕ ತಂದ್ ಯಾರ ಆಟ ಆತಿರಲ್ಲ.
ಈ ಸೋನನ್ ಕಡೆಯಲ್ಲಿ ಎಲ್ಲಾ ರೊಕ್ಕ ತೋತ್ವಲ್ಲೋ ಯಪ್ಪ.
ಇಸ್ಕೊಂಡವನ್ ಕೈಯಾಗ ಎಲ್ಲಾ ರೊಕ್ಕ ಸೋತಿಲ್ಲ ಯಪ್ಪ ನಾವ.
ಕೊಡೋ ನೋಡ್ಲೇನ.
ಇಸ್ಕೊಂಡ್ ಬೇಕ ನೀ ಹಂಗ ಅಂದಿದ್ದಿ.
ಹೋಲ್ ಬಿಡ್ಲೇ, ಹೋಲಿ. ಏ, ಜಗಳ ಎದಕ್ ಆಡ್ತೀರಿ?
ಜಗಳ ಅದಕ್ಕೆ ಆಡ್ತೀರಿ ಬಿಡ್ ಬಿಡ್ಲಿಪ್ಪ.
ಹೋಲ್ ಬಿಡ್ಲಿಪ್ಪ ಈಗ.
ಹೆಂಗ್ ಮಾತಾಡ್ತಾನ ನೋಡ್ಲಿ ಅವ. ನಂಗ್ ರೊಕ್ಕ ಬೇಕ್ ನೋಡಪ್ಪ.
ಹಾ, ಆತು, ಕೊಡ್ತೇವ್ ಕೊಡ್ತೇವ್ ಕೊಡ್ತೇವ್, ಆತು.
ಕೊಡ್ತೇವಿ.
ಬಾ, ಹೋಗುಂ ಬಾ ಮನಿ ಕಡೆ.
ಕುಡಕ
ಕುಡುಕ ಆಗಲಿಕ್ಕ ಬಾಳ ಕಾರ್ಶನ್ ರೊಕ್ಕ ಆಡೋತ್ನ್ಯಾಗ ಬರ್ಲಿ, ಮಾಲಿ ಹಾಕ್ಬಿಡು ನಾವು.
ಆಗಲಕ್ ಬಾಳ ಕಾಡ್ಸ್ಯಾನ. ಬರ್ರಿ, ಮಾಲಿ ಹಾಕೊಂಡ್ ಬರ್ರಿ.
ಬ್ಯಾಡ್ರಲೇ ನಮ್ಮ ಮಾವ, ಬ್ಯಾಡ್ರಲೇ ಬ್ಯಾಡ್ರಲೇ.
ಬರ್ರಿ.
ನಾವ್ ಕಾ ಆಗಲಕ್ ಪಾ ಕಾಡ್ಸ್ಯಾನ, ನಾವ್ ಹಾಕರ.
ಹಾ.
ಬ್ಯಾಡ್ರಿ.
ಮಾಲಿ ತೋರ್ಲಿ ಅದನ್ನ. ಬರ್ಲಿ, ಇಷ್ಟ್ರ ಹೋಗಿ ಹಾಕೊಂಡ್ ಬರ್ಲಿ ಅವ್ನ್.
ಏ ಹಾತು ಹಾಕೋಬಿಡು, ನಾ ಆಗಲಿಕ್ ಬಾಳ್ ಕಡೆ ಅನ್ನಂಗವ ನನ್ ರೊಕ್ಕ ಇಸ್ಕೊಂಡಾನ. ಎಬ್ಸ್ ಕುಂದ್ರಸ್ರ ಅವ್ನ, ಎಬ್ಸ್ರ ಅವ್ನ.
ಅವ್ನ ಯಾವ ಹಾ ಹಬಸ್ಕೊಂಡ್ರಿ.
ಹಾಕ್ರ ಅವ್ನ ಗ್ವಾಲಿ.
ಹಾ, ಸ್ವಲ್ಪ ಸರಿ ಸರಿನ ಹಾಕ್ತೇನ್ ಮಾಲಿ.
ಹಾ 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 ಹಾ.
ಹಾ, ಹೊಡ್ಕೊರ್ಲಿ ಅವನ. ಹಾ, ಹಾಕಿದ ನೋಡ್ಲಿ. ಹಾ, ಹಾಕ್ತೇನ್ಲಿ.
ಓಡ್ರಲೇ.
ಓಡ್ಲಿ ಅಪ್ಪ, ಓಡ್ಲಿ ಓಡ್ಲಿ ಓಡ್ಲಿ, ಬರ್ಲಿ ಬರ್ಲಿ.
ಏ ಅವ್ರ.
ಹೌ ನಾವು ನಾವು ಸತ್ ಜನ ಮಾಡಿದ್ರಿ. ಅಲ್ಲೇ ಒಬ್ರು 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 ನಾವೆಲ್ಲ ಮಲೆ ಹಾಕ್ ನಾವು ಅವ್ರು ಸತ್ತ ಅಂತ ಹಾಕಿಲ್ರಿ. ನಮ್ಮ ಹಂಗೆ ಹಾಕ್ತಾರ. ಅನ್ನೋ ರೊಕ್ಕ ಅದಾವ ಇಲ್ಲಿ, ಬೇರೆ ಕೂಡ ರೊಕ್ಕ ಇಲ್ಲ. ಹೇಗೆ
ಸಾವ್ಕಾರ ಬಂದಾರಲ್ಲೋ. ನಮಸ್ಕಾರ ರೀ. ಬೇಕ್ರಿ.
ಬಾರು, ಕುಂದ್ರು. ಇಲ್ಲ, ತಲಿ ಮ್ಯಾಗ ಕುಂದ್ರು, ಬಾ ಕುಂದ್ರ ಅಲ್ಲೇ. ಏ, ಅವ್ನ್ ತೋಟಕ್ಕ ಗೊಬ್ಬರ ಹೇಳಿದ್ನಲ್ಲಿ ಅವಂಗ, ಅವ್ನ್ ಗೊಬ್ಬರ ಅಂಗಡಿ ಅವ್ನ್ ಹಚ್ಚಿ ಕುಡಿಲಿ ಒಟ್ಟ. ಅವ್ನ್ ತೋಟಕ್ಕ ಟಮಾಟಿ ಬೇಕ, ಹಚ್ಚಿ ಕೊಡೋಂಗ್ ಒಟ್ಟ.
ಗೊಬ್ಬರ ಎಡ ಬಾಳ್ ಕೊಟ್ಟಾರ ನೋಡ್ರಿ.
ಹಲೋ, ಏ ತಮ್ಮ, ಒಟ್ಟ ತೋಟದ ಮಟ್ಟ ಬಂದ್ ಹೋಗ್ತೀನಪ್ಪ. ಮತ್ತ ನಮ್ಗೊಂದ್ ಐವತ್ತು ಚೀಲ ಗೊಬ್ಬರ ಬೇಕು, ಒಟ್ಟ ಚಿಕ್ಕು ಗಿಡಕ್ಕ ಒಟ್ಟ ಟಮಾಟೆ ಅದಾವು, ಒಟ್ಟ ಮೆಣಸಿನಕಾಯಿ ಐತಿ. ಬಂದಿದ್ರ ಒಟ್ಟು ಬೇಸಿಕ್ಕಿತ್ತ, ಒಟ್ಟು ನೋಡಿ ಚಲೋ ಗೊಬ್ಬರ ಕೊಟ್ಟು ಹೋಗ್ಬೇಕಾಗಿತ್ತಪ್ಪ. ಈ ವರ್ಷ ಅಂತೂ ಮತ್ ನೋಡಿ ಎಲ್ಲಾ ಬಾಳೆ ಏನಾಗೈತಿ. ಹಾ
ಗೊಬ್ಬರ ಗಿಡ ಬಾಳ ಕೊಡ್ತಾರ ನೋಡ್ರಿ ಅವ್ರು.
ಹಾ ಹೇಳತ್ತೀನಿ. ಮತ್ತ ಏನ ಹೋದ ಸಲ ಏನ ಗೊಬ್ಬರ ಚಲೋ ಕೊಟ್ಟಿಲ್ಲ ಅಂತಪ್ಪ ನೀನ್.
ಗಿಡ ಬಾಳ ಸಿಗ್ತಾವ್ರಿ.
ನೀನಲ್ಲವ ನಿಮ್ಮ ಅಣ್ಣನವ. ಹಾ ಆಯ್ತು ಆಯ್ತು, ಹಂಗಂದ್ರ ಬಾ ಇಲ್ಲಿ ಒಟ್ಟು ತೋಟದ ಮಟ್ಟ ಬಂದು ಹೋಗಪ್ಪ. ಹಾ ಬಂದ್ ಭೇಟಿಯಾಗ ಹೋಗ್ ಒಟ್ಟ. ಆಯ್ತು ಆಯ್ತು, ಬಾ ಬಾ ಬಾ. ಹಾ. ಅಲ್ಲಿ ಒಂದ್ ಎರಡು ಬಿರಿಯಾನಿ ತುಂಬಲ್ಲ ಇವನ್ ಅಂಗಡ್ಯಾಗ. ಹಾ ಹಾ ಹೇಳಿರ್ತಾನೆ, ಒಂದ್ ಎರಡು ಬಿರಿಯಾನಿ ತುಂಬ.
ಮಜ್ಜನ ಅಂಗಡಿ ರೀ. ರೊಕ್ಕ ರೀ.
ಈಗ ಅವ ಒಬ್ಬ ಬರ್ತಾನಲ್ಲ, ಈಗ ಅವ್ನ್ ಬಂದ್ಮೇಲೆ ತರ್ತೀನಿ ಮತ್ತೆ ಈಗ ನಮ್ಮ ಮತ್ತೆ ತರ್ತೀಪ. ಅಲ್ಲಿ ಹೋಗ್ಲಿ ಅವ್ನ ಅಂಗಡಿಯಾಗ ಹೇಳಿ, ಮಜ್ಜುನ ಅಂಗಡಿಯಾಗ ನನ್ನ ಹೆಸರು.
ಮೊದ್ಲಿಂದ ಕೊಟ್ಟಿಲ್ಲ ಅಂತ ನೋಡ್ರಿ ನೀವು.
ಮೊನ್ನೆ ಕೊಟ್ಟು ಬಂದಾನ, ಹೋಗ್ಲಿ ಅವ್ನ್ ಹೇಳ.
ಇಲ್ಲಿ ಯಾರು ಇಲ್ಲ ಇಲ್ಲಪ್ಪ, ಈ ಮಲ್ಲಪ್ಪಣ್ಣಾರ ತೋಟ ಗೊತ್ತಿಡಿದ ಹೆಂಗ ನಾನ?
ಈ ಸಾವ್ಕಾರ್ದ ಏನೋಪ್ಪ ಅಂದ್ ತೊಂಬ ಇಂದ್ ತೊಂಬ ಅಂತಂದ್ ಬರೀ ಇದ ತಿಂಡಿ.
ಇಲ್ಲಿ ಯಾರೋ ಬರಾತಲ್ಲಿ ಅಣ್ಣಾರ. ಅಣ್ಣಾರ, ಮಲ್ಲಪ್ಪಣ್ಣಾರ ತೋಟ ಎಲ್ಲೈತ್ರಿ ಇಲ್ಲಿ?
ಏ ನಮ್ ಸಾವ್ಕಾರದ್ರಿ ಇಲ್ಲೇ ಐತ್ರಿ. ಹ್ಞೂ.
ಹೇಳಿ ಬರ್ತೀರ ಸ್ವಲ್ಪ ತೋರಿಸ್ರ?
ಏ ಅವ್ರಿಗೆ ಬಿರಿಯಾನಿ ತೊಗೊಂಬನ್ನತ್ತಾರಿಪ್ಪ, ಎಲ್ಲಾ ಕಡೆ ನಾವು ಸಾಯೋದೈತಿ ನಮ್ಗ.
ಒಂದ್ ಸ್ವಲ್ಪ ಗೊಬ್ಬರದವ್ರಿ ನಾವ ಹೇಳಿದ್ರಿ.
ಬರ್ರಿ ತೋರಿಸ್ತಾನ ಬರ್ರಿ.
ಎಷ್ಟ್ ಎಕರೆ ಹಚ್ಚಾರ್ರಿ? ಚಿಕ್
ಒಂದ್ ಮೂರ್ ಎಕರೆ ಐತಿ ನೋಡ್ರಿ ಇದ.
ಹಾ ರೀ.
ಮೂರ್ ಎಕರೆ ಟಮಾಟಿ. ಅವ್ರ ಅಣ್ಣಾರ್ ಬಂದಾರ ನೋಡ್ರಿ. ಏನ್
ಏ ಹ್ಞೂ ನೋ ಮರೆ, ನೀ ಆಗಲ್ಲ ಕುಡುಕ್ ಸಂಜೆ ನಿನ್ ಗಾಡಿ ಡಿಗ್ಗಿ ಹಚ್ಚಿತ್ತಲ್ಲಪ್ಪ.
ನೀ ನೀವ ಏನ್ರಿ ಫೋನ್ ಹಚ್ತಾರ? ಹಾ.
ಹಾ ಬಾರ, ನಿಮ್ದನಪ್ಪ ಅಂಗಡಿ? ನಿನ್ನ ಆಗಲ್ ಫೋನ್ ಮಾತಾಡ್ದವ ಅದ ಮರೆ. ನೋಡುವ ಇದ ಇದ್ದ ನೋಡಪ್ಪ, ಇವ ಚೊಕ್ಕು ತೋಟಕ್ಕ ಅಲ್ಲ, ಇವ ನೋಡಪ್ಪ ಚಿಕ್ಕು ತೋಟ, ಇಲ್ಲೇ ಟಮಾಟಿ.
ಹಾ,
ಒಂದ್ ಚಲೋ ಗೊಬ್ಬರ ಯಾವ್ದೈತಪ್ಪ?
ಚಲೋದ್ ಐತ್ರಿ.
ಹ್ಮ್
ಇದು ಇದು ಎಷ್ಟ್ ಎಕರೆ ಹಾಕಿರಿ? ಅದ್ರ ಮ್ಯಾಲ
ಇದೊಂದ ಮೂರ್ ಎಕರೆ ತೋಟ ಐತಪ್ಪ, ಒಂದ್ ಎರಡ್ ಎಕರೆ ಟಮಾಟಿ ಐತಿ, ಅಲ್ಲಿ ಒಂದ್ ಎಕರೆ ಮಿಷಿನಿಗೆ ಎಷ್ಟ್ ಐತಿ ಅದ?
ಹಾ ರೀ. ಹಾ ರೀ.
ಒಂದ್ ಎಕರೆ ಐತ್ನಾ ಇದು ಮಿಷಿನಿಗೆ?
ಹಾ, ಒಂದ್ ಎಕರೆ ಐತ್ರಿ.
ಒಂದ್ ಎಕರೆ ಐತಾ? ಹ್ಮ್ ಹಿಂಗೈತ್ ನೋಡಪ್ಪ.
ಇದೆಲ್ಲ ಚಿಕ್ಕ ಗಿಡ ಎಷ್ಟ್ ಐತ್ರಿ?
ಅದ ಹೇಳಿದ್ನಲ್ಪ ಮೂರ್ ಎಕರೆ ಐತಿ. ಮತ್ ಗೊಬ್ಬರ ಯಾವ ಅದಾವ?
ಈಗ ಎರಡ್ ಗೊಬ್ಬರದ ಐತ್ರಿ, ಚುಕಾ ಚುಂಗಿ ಟಕಾ ಟಂಗಿ ಐತ್ರಿ.
ಹಾಪ, ಯಾವ್ದು ಹೊಸ ನಮೂನಿ ಐತಿ ಅದ?
ಅದ್ರಾಗ ಈಗ ಚುಕಾ ಚುಂಗಿ ಹಾಕ್ರಿ. ಅದ್ ಇದು ಹೊಸ ಹೊಸ ಬಂದತ್ರಿ, ಇದು ಫುಲ್ ಮಾರ್ಕೆಟ್ ಐತಿ ನೋಡ್ರಿ ಇದು.
ಮೊದ್ಲಿನ ಗೊಬ್ಬರಕ್ಕ ಗಿಡ ಬರ್ತಾವ ನೋಡ್ರಿ.
ಮೊದ್ಲಿನ ಗೊಬ್ಬರ ಸತ್ತಾವ?
ಇದು ಹೊಸದ್ ಐತ್ರಪ್ಪ, ಇದು ಹೊಸದೈತಿ, ಮಾರ್ಕೆಟ್ ಐತಿ ಇದ.
ಮತ್ ಇವ್ ಯಾರ್ ಕೊಟ್ಟಿದ್ರಪ್ಪ ಅದ್ ಗೊಬ್ಬರ? ಇವ್ರ ಕೊಟ್ಟಿದ್ರನ?
ಇವ್ರ
ಏ ಇಲ್ಲ ತೋರಿ, ನಮ್ಮ ಅಣ್ಣ ಕೊಟ್ಟಿದ್ದ, ಅವನು ಒಂದಿಟ್ಟ ಎಣ್ಣಿ ಗಿರಾಕ್ರಿ.
ಓ ಅವನು ಕುಡಕ್ ಸಂಜಾನಾಗ ಬಿಡ ಹಂಗಂದ್ರ.
ಎಣ್ಣೆ ಆಗೈತ್ರಿ. ಇದು ಚುಕಾ ಚುಂಗಿ ಹಾಕ್ರಿ, ಇದು ಫುಲ್ ಮಾರ್ಕೆಟ್ ಐತಿ ನೋಡ್ರಿ ಈಗ.
ಹ್ಮ್ ಹೌದಾಪ?
ಗೊಬ್ಬರದಾಗ ಮಾರ್ಕೆಟ್ ಐತ್ರಿ.
ಹ್ಮ್ ಹೆಂಗ್ ಬೀಳ್ತದ?
ಆದ್ರೆ ಬೀಳ್ತೈತ್ರಿ ಒಂದ್ ಐದ್ ಸಾವಿರ ರೀ.
ಏನು ನೀನ ರೈತರು ನೋಡಿ ಹೇಳ್ರಿಪ್ಪ.
ಏ ನೋಡಿ, ನಿಮಗ ನೋಡ್ಕೊಡೋದ್ ತಗೋರಿ, ಒಂದ್ ನಲ್ವತ್ತೈದರ ಹಂಗ್ ಕೊಡ್ತೀರಿ.
ಇವ್ರ ತೊಗೊಂಬರ್ತಾರ್ರಿ ಪೇಮೆಂಟ್ ಗಾಡಿ ಚಾರ್ಜ್ ತಗೊಂಡ್
ಮತ್ತೆ ಡೆಲಿವರಿ ಪಾಯ್ ಮತ್ತೆ ನಿಮ್ದ ಮತ್ತೆ
ನಮ್ದ ಐದು ಸಾವಿರ ಏನ್ರಿ ಗಾಡಿ ಚಾರ್ಜ್ ಬೇಡ ಅನ್ರಿ ಮತ್ತ ಅವ್ರ ಮಜೂರಿ.
ಏನ್ ಬಿಡೋ ಮರ, ಎಲ್ಲಾ ಸೇರಿ ರೈತರನ್ನ ಒಟ್ಟ ನೀವು ನುಗ್ಗ್ ಬಿಡಾಕ ನಿಂತೀರಪ್ಪ.
ಮ್ಯಾಲವ್ರ ಹಂಗ ಅದಾರ್ರಿ, ಏನ್ ಮಾಡೋದ್ರಿ ಸಾವ್ಕಾರ ನಾವ್ರ
ಏನ ಗೊಬ್ರಕ್ ಐದ್ ಸಾವಿರ ಅಂತೀರಿ, ಬಾಡಿಗೆನು ಮತ್ತ್ ಹಿಂಗ್ ಮಾಡ್ತೀರಿ. ರೈತರ ಎಲ್ಲಿಂತ್ರ ಲಾಭ ತೆಗಿಬೇಕು ಮರ? ನಿಮ್ಗ ಐದ್ ಸಾವಿರ ಕೊಟ್ಟ ನೀರ್ ಆಳ. ಬಾಪ ನೋಡೋಣ ಬಾ.
ನಾ ಅಂಗಡಿ ಹೋಗ್ಲೇನ್ರಿ, ಬರ್ಲಿ.
ತಡಿಯೋ ಮರ, ಹೋಗಂತಂತ ಚಾ ತರ್ಸುವಂತಂತ. ಇದು ನೋಡಪ್ಪ ಟಮಾಟಿ ನೋಡ್ತಾ, ಹಿಂಗೆಲ್ಲಾ ಆಗ್ಬಾರ್ದು ಗಿಡ.
ಇವ್ ನೋಡ್ರಿ, ಗಿಡ ಒಣಗಿದ.
ಹಿಂಗಾದ್ರ ಮತ್ ನಮ್ ಬದುಕ್ ಹೆಂಗ್ ನಡಿತೈತಿ? ಇರೋದು ಒಂದೊಂದ್ ಗಿಡದಾಗ ಇರ್ತೈತಿ ಅದ.
ಏ ಇದು ಟಕಾಟಕಿ ಇದು ಹಾಕಿದ್ ನೋಡ್ರಿ ಗೊಬ್ಬರ, ಟಕಾಟಕಿ ಗೊಬ್ಬರ ನೋಡ್ರಿ, ಕೇಳಿರ್ಬೇಕಾರ ಅವ್ರು.
ಮೊನ್ನೆ ಮಾವಿನ ಗಿಡಕ್ಕೆ ಹಾಕಿದ್ ನೋಡ್ರಿ, ಆಗಿ ಹೆಂಗ್ ಬಿದ್ದಾವು.
ಹ್ಮ್
ಚಲೋ ಗೊಬ್ಬರ ಕೊಟ್ಟಿದ್ರು.
ಹಾ
ಅದ್ ಯಾರ್ ಕಡೆ ತಂದಿಪ್ಪ ಅದ?
ಇವ್ರ ಕೊಟ್ಟಿದ್ರಿ. ಇವ್ರ ಹಾಸನ್
ಹಾ ತುಕಾ ಚುಂಗಿ ತುಕಾ ಚುಂಗಿ
ಅಂತದ್ ಕೊಡ್ರ ಮರ್ಯ.
ಕಲ್ಮೇಶ್ ಅಣ್ಣಾರ್ ಕೊಟ್ಟಾರ ನೋಡ್ರಿ.
ಹೌದಾ? ಟಮಾಟಿ ನೋಡು ಎಷ್ಟ್ ಚಂದ ಬಂದಾವು.
ಅದ ತುಕಾ ಚುಂಗಿ ತೋರಿ ಎಲ್ಲ ನಾವು ಕೊಡ್ತಿದ್ದೇವ್ರಿ ಅನ್ನಾರ ಬಂದಿದ್ರು ಅವತ್ತ.
ಹ್ಮ್ ಹ್ಮ್ ಇರ್ಲಿ, ಈಗ ನಂಗ್ ಒಂದ್ ಐವತ್ ಚೀಲ ಕಳಿಸ್ತೀನಿ ಮತ್ತೆ.
ಪೇಮೆಂಟ್ ಒಂದಿಟ್ಟ ಮಾಡಿದ್ರ
ಏ ಪೇಮೆಂಟ್ ನಿನಗ ಗಾಡಿ ಬಂದಿಲ್ಲ ಖಾಲಿ ಅದ್ ಹೋಟ್ಲಿನ ಪೇಮೆಂಟ್ ತಮ್ಮ. ಪೇಮೆಂಟ್ ಬಗ್ಗೆ ತಲಿ ಕೆಡ್ಸ್ಕೊಬೇಡ.
ಬೋರ್ ಹೊಡ್ಸಿರಿ ಇಲ್ರಿ, ಬೋರ್ ಹೊಡ್ಸಿರಿ.
ಬೋರ್ ಐತಿ ಮರ, ಬೋರ್ ಐತಿ, ಎಲ್ಲಾ ಐತಿ.
ನೀರ್
ಅಲ್ಲಿ ಹಸಿ ಐತಿ, ತಗೊಂಬರ್ರಿ.
ಏ ಇಲ್ಲಿಂತ್ರ ಏಕ ಮ್ಯಾಗ ಮಟನು ಟಮಾಟಿ ಹೌದ್ ನೋಡಪ್ಪ.
ಐತ್ರಿ. ಮತ್ತ ಹಸಿ ಐತಿ ಬಿಡ್ರಿ ಅಲ್ಲಿ ಸೊಕರ ಅಲ್ಲಿ.
ಏನ್ ಬೇಡ, ಇರ್ಲಿ ಬಾ. ನೋಡಪ್ಪ ಚಿಕ್ಕು ಕಾಯಿ ಒಟ್ ಹಿಂಗ್ ಬಿಟ್ಟಾವು.
ಏ ತುಕಾ ಚುಂಗಿ ತುಕಾ ಚುಂಗಿ ಹಾಕಿದ್ರ ಏಕ್ ನಂಬರ್ ಬರ್ತೈತಿ ನೋಡ್ರಿ.
ಒಂದೊಂದ್ ಕಾಯಿ ಅರ್ಧ ಅರ್ಧ ಕೆಜಿ ಬರ್ಬೇಕ. ಒಂದ್ ನೋಡಿಲ್ಲ, ಅರ್ಧ ಅರ್ಧ ಕೆಜಿ ಬರ್ಬೇಕು ಒಂದೊಂದ್ ಕಾಯಿ.
ಹೆಂಗ್ ಮಾತಾಡ್ತೀರಿ ಸಾವ್ಕಾರ, ಅದ್ ಅರ್ಧ ಕೆಜಿ ಹೆಂಗ್ ಬರ್ತೈತ್ರಿ?
ಏ ಗೊಬ್ರದೊಳಗ ನಿಮ್ಗೆ ಅನುಭವ ಐತ್ಪಾ, ನೋಡಿ ಚಲೋ ಗೊಬ್ಬರ ಕೊಡ್ರಿ.
ಅದ ನೋಡ್ರಿ ತುಕಾ ಚುಂಗಿ ಕಳ್ಸ್ತೀರಿ, ಅದ್ರಾಗ ಯಾವ ತರ ಮಿಕ್ಸ್ ಮಾಡ್ಬೇಕ್ರಿ?
ಹ್ಮ್ ಮೆಷಿನ್ ಅಲ್ಲಿ ಮೆಷಿನ್ ಅಡಿಗೆ ಹೋಗ್ಬೇಕಂದ್ರ ಬ್ಯಾಡ ತೋ, ಅಲ್ಲಿ ದೂರ ಆಕೇತಿ.
ಹಾ ಈ ತುಕಾ ಚುಂಗಿ ಕೊಟ್ಟು ಕಳ್ಸ್ತೇವೆ ತಗೋರಿ.
ಹ್ಮ್ ಒಂದ್ ಐವತ್ ಚೀಲ ಕಳ್ಸಿ. ಯಾವಾಗ ಕಳ್ಸ್ತಿಪ್ಪ?
ಹಾ ಈ ಎರಡ್ ದಿವ್ಸ ಲೇಟ್ ಸರ, ಅಂದ್ರ ಬರಾದತ್ತ ಸ್ಟಾಕ್ ಖಾಲಿ ಆಗೈತ್ರಿ.
ಇಲ್ಲೋ ಒಟ್ ಅರ್ಜೆಂಟ್ ಐತಿ ಗಿಡಕ್ಕ.
ನಾ ಸಂಜೆ ಮುಂದೆ ಇದು ಮಾಡ್ತೀನಿ ತಗೋರಿ.
ನೋಡಿಲ್ಲ, ಇಪ್ಪತ್ ಇಪ್ಪತ್ತಾಳು ಹೇಳಿ ಕೈ ಬಿಟ್ಟೆ ನೀವು ಮರಯ.
ಸಂಜೆ ಮುಂದೆ ಕಳ್ಸ್ತೇನೆ ತಗೋರಿ, ಗಾಡಿ ಕಳ್ಸ್ಬಿಡ್ತಾನೆ ನಿಮಗೆ ಬೆಳಿಗ್ಗೆ ಹಾಕೊಂಡ್ ಸಂಜೆ ಮುಂದೆ ಕಳ್ಸ್ಬಿಡ್ತಾನೆ ಗಾಡಿ.
ಮತ್ತೆ ಸಂಜೆ ಮೂರ್ ಕಳ್ಸ.
ಅವ್ ಇಲ್ಲೇ ಗಾಡಿ ಅವ ಇಲ್ಲೇ ರಾತ್ರಿ ಕಳ್ಸ್ಬಿಡ್ತಾನೆ, ಒಂದಿಟ್ಟು ವ್ಯವಸ್ಥೆ ಮಾಡ್ಕೊರಿ ರಾತ್ರಿ ಅವಂಗ.
ಹಾ ನಮ್ಮ ಆಳ್ ಇರ್ತಾನ ಮ- ಇಲ್ಲಿ ತೋಟದಾಗ. ಕಳ್ಸ ಒಂದ್ ಐವತ್ ಚೀಲ. ನೀ ತಮ್ಮ ನೋಡಿ ಹಾಕೊಂಡು ಬಾ, ಒಟ್ಟ ನೋಡಿ ಮುಗುಸ. ಬಾ ಜಗ್ಗಾಡಕ್ ಹೋಗ್ಬಿಡ್ರಿ ಗೊಬ್ರಾನ ಒಟ್ ನೋಡ್ರಿ, ಚೆಲ್ಲಾಡೋದು ಪಲ್ಲಾಡೋದು ಮಾಡ್ಬೇಡ್ರಿ. ಹಾ
ಎಲ್ಲಿ ರೀ ಬೋರಿ ಮನಿ ಎಳ್ಸ್ಕೊಂಡ್ರಿ ಅಲ್ಲಿ ಮ್ಯಾಗ ಹೋಗಿ.
ಹ್ಮ್ ಇಲ್ಲೇ ಬೋರಿ ಮನ್ಯಾಗ ಇಳ್ಸ, ಮ್ಯಾಗ ಹೊತ್ಕೊಂಡ್ ಹೊಂತಂತ.
ನಾ ಗಾಡಿ ಮತ್ ಗಾಡಿ ಮತ್ ಕರೆಕ್ಟ್ ಜಾಗ ಐತಿಲ್ರಿಪ್ಪ ಅಣ್ಣಾರ.
ಏ ಮರಯ, ರಸ್ತೆನೇ ಐತ್ ಬಾ ರೂಪ. ಗಾಡಿ ಬಗ್ಗೆ ಯಾಕೆ ಚಿಂತೆ ಮಾಡ್ತಿ? ತೆಂಗಿನ ಗಿಡ ನೋಡ್ಲಿ ಅವನ ಹೆಂಗ್
ಬರೋ ಮಾಡೇವ್ರಿ, ಕಾಯಿ ಉದ್ರಾತಾರ ಮತ್ತ.
ಅಲ್ಲಿ ಬರೋ ಮಾಡೈತಿ ರೀ, ಕಾಯಿ ಉದ್ರತ್ತಾರಿ.
ಮತ್ತ ಅವನ ಕರ್ದ
ಇಲ್ಲ ರೀ, ಪುಂಡ್ಲಿಕ್ಕ ರೀ. ಅವ ಇದ್ರ ಬಾರ್ ಅಂಗಡಿ ಇರ್ತಾನ.
ಒಂದ್ ಕ್ವಾರ್ಟರ್ ಕೊಡ್ಸ್ಬೇಕಿಲ್ಲ ಅವಂಗ. ಒಂದ್ ಕ್ವಾರ್ಟರ್ ತಮ್ಮಂದ್ ಕೊಟ್ರ ಮಾಡ್ತಾವ್ ಎಲ್ಲಾ. ನೀವು ಶಾಣೆತನ ಮಾಡ್ತೀರಿ.
ನಮ್ ಕಡೆ ಹುಡುಗ ಅದಾನ ಕಳ್ಸು ನನ್ರಿ ಸಚಿನ್ ಅನ್ನೋ ಟೀಕೆ ಹರಿತಾನ ನೋಡ್ರಿ, ಚಲೋ ಹರಿತಾನ್ರಿ.
ನೀ ಬ್ಯಾಡ ತುಡಿ ಮರ, ಮೊದಲ್ ನಿಂತ್ರ ಹೇಳ್ಕೊಂತ ಬಂದ ಹಳ ಮನುಷ್ಯ ಅದ ನಮ್ ಕಡೆ ಅವ.
ನಮ್ ನಮ್ ಕಡೆದವ್ ಕರ್ಸ್ಕೋರಿ, ಅವ ಒಂದಿಟ್ ಸ್ವಲ್ಪ ಇದು ಮಾಡಿದ್ರ ಹರ್ಬಿಡ್ತಾನ್ರಿ.
ಬ್ಯಾ ಬಿಡ್ರಿ, ಯಾಕ್ ತ್ರಾಸ್.
ಮತ್ತ ನಮ್ಮ ಹಳ ಮನುಷ್ಯ ಹೆಂಗ ಅನ್ನತನ ಇರ್ಲ್ರಿ, ಅವ್ನ್ ತಲಿ ಕರ್ ಹೋಗ್ಲಿ. ಈ ಗೊಬ್ಬರ ಒಂದ್ ಕಳ್ಸ್ರಿ, ಮತ್ತ ಗೊಬ್ಬರದ ಒಂದ್ ಸ್ವಲ್ಪ ನೋಡಿ ಕಳ್ಸ್ರಿಪ್ಪ.
ಆಯ್ತು
ನಾವೇನ್ ಸೌಕಾರ ಅಂದ್ರ ದೊಡ್ಡ ಸೌಕಾರ ಅಲ್ಲ, ಇದ್ದಿದ್ರ ಒಟ್ ಮಾಡ್ಕೊಂಡ್ ಹೋಗುವಂತ ಮನುಷ್ಯರ ಅದೀವಿ.
ಆಯ್ತು
ಹ್ಮ್ ಒಟ್ ನಮ್ಮನ್ನ ರೈತರನ್ನ ಉಳ್ಸುದು ಬೆಳ್ಸುದು ಮಾಡ್ರಿ. ಹಾ ಹ್ಮ್ ಹೋಗ್ಬರ್ರಿ ಹಂಗಂದ್ರ.
ಆಯ್ತು ಸರ್, ಮಾಡೋಣ ತಗೋರಿ. ಒಂದ್ ಚಾ ಇಲ್ಲ ಏನಿಲ್ಲ, ಬರ್ತೇವೆ ತಗೋರಿ.
ಆಯ್ತು ಹೋಗ್ಬರ್ರಿ.
ಏನ್ಲಿ ಕಸ ಗಿಸ ಕೆತ್ತಿರ್ಲಿ, ಯಾವಾಗ ಕೆತ್ತಿರ್ಲಿ ಅದನ್ನ ನೋಡ್ರಿಲಿ.
ಹಂಗ ಬಿಡ್ರಿ, ಅದ್ ನೀರ್ ಮ್ಯಾಗ ಮ್ಯಾಗ ನೀರ್ ಬಿಡ್ತೇವ್ರಿ, ಮತ್ತ್ ಹುಲ್ಲ್ ಆಕೇತ್ರಿ ಅದು. ಏನ್ ಮಾಡೋಣ್ರಿ?
ಏನ್ ಹೊಲಕೈತಿ ಏನ್ರಿ ಪಾ, ಪಗಾರ ಕೊಟ್ಟು ನಿಮ್ಗ್ ಉಪಯೋಗ ಇಲ್ಲ ಅಲ್ಲಿ ಮರ್ಯ. ನಿಮಗ್ ಪಗಾರ ಕೊಟ್ಟು ಗೊಬ್ಬರ ಹಾಕಿ ಬೀಜ ತಂದು.
ಆಳ್ ಬರ್ತಾವ್ರಿ ಅವು, ಚಂದ ಕಳಿತಂಗಿಲ್ಲ ಏನಿಲ್ಲ ರೀ ಇವ್ರು.